ವಿದ್ಯಾರ್ಥಿ ಪರಿಷತ್ತು ಚಿಕ್ಕಮಗಳೂರು ಜಿಲ್ಲೆ ವತಿಯಿಂದ ನಾವು ಜಿಲ್ಲಾಧಿಕಾರಿಗಳ ಮುಖೇನ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಕೊಟ್ಟಿದ್ದೇವೆ ಏನು ಅಂತ ಹೇಳಿದರೆ ಇವತ್ತು ರಾಜ್ಯದಲ್ಲಿ ಒಂಬತ್ತು ವಿಶ್ವವಿದ್ಯಾಲಯಗಳನ್ನ ಮುಚ್ಚುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅದರ ಹಿಂದಿನ ಉದ್ದೇಶ ಏನಿರಬಹುದು ಅಂದರೆ ರಾಜ್ಯದ ಬೊಕ್ಕಸದಲ್ಲಿ ಆರ್ಥಿಕ ಸಂಕಷ್ಟ ಆಗಿದೆ ಇವತ್ ಇವತ್ತಿಗೂ ಕೂಡ ರಾಜ್ಯ ಸರ್ಕಾರ ಉಚಿತ ಯೋಜನೆಗಳಿಗೆ ಸುಮಾರು ಐವತ್ತು ಸಾವಿರ ಕೋಟಿಯನ್ನು ಪ್ರತಿ ವರ್ಷ ಖರ್ಚು ಮಾಡ್ತಾ ಇದೆ ಅದರಲ್ಲಿ ಒಂದು ಪರ್ಸೆಂಟು ಅಂದರೆ ಐನೂರು ಕೋಟಿಯನ್ನು ಒಂದೊಂದು ವಿಶ್ವವಿದ್ಯಾಲಯಕ್ಕೆ ಕೊಟ್ಟರೆ ಇವತ್ತು ವಿಶ್ವವಿದ್ಯಾಲಯಗಳು ಅತ್ಯಂತ ವೈಭವದಿಂದ ಹಾಗೆ ಶೈಕ್ಷಣಿಕ ಪ್ರಗತಿಯನ್ನು ಕಾಣ್ತದೆ ಹಾಸನ ಚಾಮರಾಜನಗರ ಮಂಡ್ಯ ಮಹಾರಾಣಿ ಕ್ಲಸ್ಟರ್ ವಿಶ್ವವಿದ್ಯಾನಿಲಯ ಸೊ ಈ ರೀತಿ ರಾಜ್ಯಾದ್ಯಂತ ಒಂಬತ್ತು ವಿಶ್ವವಿದ್ಯಾಲಯಗಳನ್ನ ಮುಚ್ಚಿ ರಾಜ್ಯದ ಬಡ ಗ್ರಾಮೀಣ ಹಾಗೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮೋಸ ಮಾಡುವಂಥ ಕೆಲಸನ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಈಗ ಉದಾಹರಣೆಗೆ ಹೇಳುವಂಥದ್ದಾದರೆ ಹಾಸನ ಹಾಸನದಲ್ಲಿ ಮುಂಚೆ ವಿಶ್ವವಿದ್ಯಾಲಯ ಇರಲಿಲ್ಲ ಮುಂಚಿನ ದಿನಗಳಲ್ಲಿ ಹಾಸನಾದ ವಿದ್ಯಾರ್ಥಿಗಳು ಮೈಸೂರು ವಿಶ್ವವಿದ್ಯಾಲಯಕ್ಕೆ ಹೋಗಿ ಅವಧಿ ಅವ್ರಿಗೆ ಯಾವುದೇ ರೀತಿ ಶೈಕ್ಷಣಿಕ ಸಮಸ್ಯೆ ಆಯಿತು ಅಂತ ಹೇಳಿದರೆ ಮೈಸೂರಿಗೆ ಹೋಗಿ ಅಪ್ರೋಚ್ ಮಾಡುವಂಥ ಕೆಲಸ ಆಗ್ತಾಯಿತ್ತು ಮ ಹಾಸನದಿಂದ ಮೈಸೂರು ಬಹಳ ದೂರ ಇತ್ತು ಆದರೆ ಕಳೆದ ಕಳೆದ ಕೆಲವು ವರ್ಷಗಳಲ್ಲಿ ಹಾಸನಕ್ಕೆ ಸಪ್ರೇಟಾಗಿ ಒಂದು ವಿಶ್ವವಿದ್ಯ ವಿಶ್ವವಿದ್ಯಾಲಯನ ಘೋಷಣೆ ಮಾಡಿದರು ಆ ವಿಶ್ವವಿದ್ಯಾಲಯವನ್ನು ಕೂಡ ರಾಜ್ಯ ಸರ್ಕಾರ ರದ್ದು ಮಾ ರದ್ದುಗೊಳಿಸುವಂಥ ಆದೇಶವನ್ನು ಮಾಡಿದೆ ಇದರಿಂದ ವಿದ್ಯಾರ್ಥಿಗಳು ಹಾಗೆ ಬ ಪ್ರತಿಭಾವಂತ ವಿದ್ಯಾರ್ಥಿಗಳು ಬಹಳ ಮೋಸ ಹೋಗುವಂಥ ಕೆಲಸ ಆಗ್ತಾ ಇದೆ ರಾಜ್ಯ ಸರ್ಕಾರ ಈ ಕೂಡಲೇ ಆ ಆದೇಶವನ್ನು ವಾಪಸ್ ಪಡಿಬೇಕು ಇಲ್ಲ ಅಂತ ಹೇಳಿದರೆ ವಿದ್ಯಾರ್ಥಿ ಪರಿಷತ್ತಿನ ಹೋರಾಟವನ್ನ ರಾಜ್ಯಾದ್ಯಂತ ಉಗ್ರವಾಗಿ ಉಗ್ರವಾದ ಪ್ರತಿಭಟನೆಯನ್ನ ಎದುರಿಸಬೇಕಾಗುತ್ತೆ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಈ ಮೂಲಕ ಕೊಡ್ತಾ ಇದ್ದೇನೆ ಯೂನಿವರ್ಸಿಟಿಯನ್ನು ಮುಚ್ಚಬೇಕಂತ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದೆ ಹಾಗಾಗಿ ವಾಪಸ್ ತೆಗೆದುಕೊಳ್ಬೇಕಂತ ನಮ್ಮ ಮನವಿ ಮಾಡ್ತೇವೆ ವಿದ್ಯಾರ್ಥಿ ಪರಿಷತ್ತು ಇಲ್ಲಾಂದರೆ ಉಗ್ರ ಪ್ರತಿಭಟನೆ ಮಾಡಬೇಕಂತ ರಾಜ್ಯಾದ್ಯಂತ ನಮ್ಮ ವಿದ್ಯಾರ್ಥಿ ಪರಿಷತ್ ಆಗ್ರಹ ಮಾಡ್ತಾರೆ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ